ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
Today I'm honoured to be here and of course ಇವರೆಲ್ಲರೂ ಸೇರಿ ಏರ್ಪಡಿಸಿದ್ದಾರೆ ಅಂದಾಗ it's just it's just a wonderful thing because ನಮ್ಮ ಇಂಡಸ್ಟ್ರಿಯಲ್ಲಿ ಇವತ್ತು we are known for very wrong reasons, not the right reasons, and we are in the news for very wrong reasons. ಅಂಥದ್ರಲ್ಲಿ ಒಂದು ಬ್ಯೂಟಿಫುಲ್ ಮೂಮೆಂಟ್ಸ್. ಸೊ ಎಲ್ಲರೂ ಇಲ್ಲಿ ಒಟ್ಟಿಗೆ ಸೇರಿದಿರ ಅಂದ್ರೆ this sends out a volume of message to everybody who thinks wrong about our industry, first of all.
ಏನ?
I think we are all one and we should always, ನನ್ನ ಪ್ರಕಾರ ನಮ್ಮ ಕನ್ನಡ ಚಿತ್ರರಂಗದ ಬಗ್ಗೆ ನಮ್ಮೆಲ್ಲರಿಗೂ ಹೆಮ್ಮೆ ಇದೆ, ಇರುತ್ತೆ. ಯಾರು ಸಾವಿರ ಮಾತಾಡಲಿ, ಸಾವಿರ ಏನೇ ಪಿಟಿಷನ್ ಕೊಡ್ಲಿ, ನಮ್ಮ ಚಿತ್ರರಂಗ ಎಪ್ಪತ್ತೆಂಟು ವರ್ಷಗಳ ಕಾಲ ಇಲ್ಲಿವರೆಗೆ ಬಂದಿದೆ ಅಂದ್ರೆ.
ಏನಂತ್ಯ?
ಅಂಡ್ ಶರಣವರೇ, ಆಲ್ the very best. ನಾವು ನೀವು ಸ್ನೇಹಿತರು ಸರ್, ನಾಳೆ ಮತ್ತೆ ಎದುರಾಳಿಗಳಾಗ್ಬಿಡಿ, ಏನೋ ತಮಾಷೆ ಮಾಡಿದೆ. All of you, thank you for this warm welcome and sir, ನಿಮ್ಮ ವಂಡರ್ಫುಲ್ ಲೈನ್ಸ್ಗೆ thank you. All of you, thank you so much and thanks
ಹೇಳ್ರು.
the wonderful welcome, ma'am.
Thank you.
Bhama, ಒಳ್ಳೇದಾಗ್ಲಿ ಪ್ರತಿಯೊಬ್ಬರು. ಇವತ್ತು ಇದು ಯಾವತ್ತಿದು tournament?
Sandalwood twenty eight ಮತ್ತು twenty nine.
Twenty eight and twenty. How many matches?
Fifty four matches.
Fifty four.
ಹ್ಞೂ, ಪ್ಲ್ಯಾನ್ ಇರೋದು ಹಾಗೆ, ಟೆನ್ ಟೀಮ್ಸ್ ಇರುತ್ತೆ. ಸೊ ಹಾಗಾಗಿ
So I think ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ತಾವೆಲ್ಲ ರಾತ್ರಿದಿಂದ ಕಾಯ್ತಾ ಇರ್ತೀರಿ
ಕೋರಮಂಗಲದಲ್ಲಿ.
All the very best, have lots of fun. ಮತ್ತು ಅದಾದ್ಮೇಲೆ ಇದ್ದಿದ್ದೆ ನಮ್ಮ ನಮ್ಮ ಹೋರಾಟ ಚಿತ್ರರಂಗದಲ್ಲಿ ಪೇಮೆಂಟು ಪೇಮೆಂಟ್ ಬರದೇ ಇರೋ ದಿನಗಳು ಎಲ್ಲದು ಇರ್ತವೆ. ಸೊ ಬ್ಯಾಡದಿದ್ದ ಆಪಾದನೆಗಳು ಎಲ್ಲ ಇರ್ತವೆ. ಎಲ್ಲದು ಸೇರಿ ಒಟ್ಟಿಗೆ ಮುಂದೆ ಹೋಗೋಣ ಅಂತ ಹೇಳ್ತಾ, thank you for this
ಇದು ಇದು ಆಕ್ಚುಲಿ ಚೆನ್ನಾಗಿ.
love and thank you for this warm welcome. And ಅಲ್ಲಿ ಅಪ್ಪು ಸಂಘದ ಆ, ಕಡೆಯಿಂದ ಬಂದವರಿಗೆ it is a very beautiful thing. Thank you so much. We will always and cherish ಅಪ್ಪುನ. And ಇನ್ನೊಬ್ಬರು ಏನೋ ಮಾಡಿಕೊಟ್ರಿ. Thank you so much sir, thank you so much and all the teams, best of luck, have fun.
ನಗು ಬರ್ಲಿಲ್ವಾ?
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರು.